ಗರುಡ ಪುರಾಣದ ಬಗ್ಗೆ ನೀವು ತಿಳಿಯಲೇಬೇಕಾದ ಹತ್ತು ಆಸಕ್ತಿದಾಯಕ ವಿಚಾರಗಳಿವು ಹಿಂದೂ ಧರ್ಮದಲ್ಲಿ ಮರಣಾನಂತರ ಗರುಡ ಪುರಾಣವನ್ನು ಓದುವ ಅಥವಾ ಕೇಳುವ ಸಂಪ್ರದಾಯವಿದೆ ಕುಟುಂಬದಲ್ಲಿ ಯಾವುದೇ ವ್ಯಕ್ತಿ ಮರಣ ಹೊಂದಿದ ಸಮಯದಲ್ಲಿ ಗರುಡ ಪುರಾಣವನ್ನು ಓದಿದರೆ ಅಥವಾ ಕೇಳಿದರೆ ಆತ್ಮದ ಶಾಂತಿ ದೊರೆಯುತ್ತದೆ ಗರುಡ ಪುರಾಣವನ್ನು ಏಕೆ ಓದಬೇಕು ಗರುಡ ಪುರಾಣದ ಮಹತ್ವವೇನು ಗರುಡ ಪುರಾಣದ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಹತ್ತು ಆಸಕ್ತಿದಾಯಕ ವಿಚಾರಗಳಿವು ಗರುಡ ವಿಷ್ಣುವಿನ ವಾಹನ ಒಮ್ಮೆ ಗರುಡನು ಭಗವಾನ್ ವಿಷ್ಣುವಿಗೆ ಜೀವಿಗಳ ಸಾವು ಯಮಲೋಕ ಯಾತ್ರೆ ಸ್ವರ್ಗ ನರಕ ಮತ್ತು ಮೋಕ್ಷದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಕೇಳಿದನು ಎಲ್ಲ ಪ್ರಶ್ನೆಗಳಿಗೂ ಭಗವಾನ್ ವಿಷ್ಣು ವಿವರವಾಗಿ ಉತ್ತರವನ್ನು ನೀಡಿದರು ಈ ಪ್ರಶ್ನೆಗಳು ಮತ್ತು ಉತ್ತರಗಳ ದೀರ್ಘ ಮಾಲೆಯಿಂದ ಗರುಡ ಪುರಾಣವನ್ನು ರಚಿಸಲಾಗಿದೆ ಬನ್ನಿ ಗರುಡ ಪುರಾಣದ ಹತ್ತು ವಿಶೇಷ ವಿಷಯಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ ಮರಣದ ನಂತರದ ಪರಿಸ್ಥಿತಿ ಗರುಡ ಪುರಾಣದಲ್ಲಿ ಸಾವಿನ ಮೊದಲ ಮತ್ತು ನಂತರದ ಪರಿಸ್ಥಿತಿಯನ್ನು ಹೇಳಲಾಗಿದೆ ಅದಕ್ಕಾಗಿಯೇ ಈ ಪುರಾಣವನ್ನು ಸಾಮಾನ್ಯವಾಗಿ ಮರಣದ ನಂತರ ಈ ವ್ಯಕ್ತಿಯ ಕುಟುಂಬದಲ್ಲಿ ಓದಲಾಗುತ್ತದೆ ಇವುಗಳ ಬಗ್ಗೆ ಅರಿವು ಓರ್ವ ವ್ಯಕ್ತಿ ಮರಣ ಹೊಂದಿದ ಹದಿಮೂರು ದಿನಗಳವರೆಗೆ ತಮ್ಮ ಪ್ರೀತಿ ಪಾತ್ರರ ಜೊತೆ ಇರುತ್ತಾರೆ ಈ ಸಮಯದಲ್ಲಿ ಗರುಡ ಪುರಾಣದ ಪಠ್ಯವನ್ನು ಇಟ್ಟುಕೊಂಡು ಅವರು ಸ್ವರ್ಗ ನರಕ ಮೋಕ್ಷ ಅವನತಿ ಮುಂತಾದ ಚಲನೆಗಳ ಪ್ರಕಾರಗಳನ್ನು ತಿಳಿದುಕೊಳ್ಳುತ್ತಾನೆ ಆತ್ಮದ ಪ್ರಯಾಣ ಮರಣಾನಂತರ ಆತ್ಮದ ಪ್ರಯಾಣದಲ್ಲಿ ಆತ್ಮವು ಏನೆಲ್ಲ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ ಯಾವ ಲೋಕಕ್ಕೆ ಹೋಗಬಹುದು ಇದೆಲ್ಲವನ್ನು ಗರುಡ ಪುರಾಣವನ್ನು ಕೇಳಿದಿಲ್ ಕೇಳಿ ತಿಳಿದುಕೊಳ್ಳುತ್ತಾನೆ ಮೋಕ್ಷ ನೀಡುವ ಕಾರ್ಯ ಮರಣಾನಂತರ ಮನೆಯಲ್ಲಿ ಗರುಡ ಪುರಾಣವನ್ನು ಪಠಿಸಿದಾಗ ಸತ್ತವರ ಸಂಬಂಧಿಕರಿಗೆ ಸತ್ತವರ ಸಂಬಂಧಿಕರಿಗೆ ಯಾವುದು ಕೆಟ್ಟದು ಮತ್ತು ಯಾವ ರೀತಿಯ ಕಾರ್ಯಗಳು ಮೋಕ್ಷವನ್ನು ನೀಡುತ್ತದೆ ಎಂದು ತಿಳಿಯುತ್ತದೆ ಇದರಿಂದ ಮರಣಿಸಿದವರು ಮತ್ತು ಅವರ ಕುಟುಂಬದವರಿಗೆ ತಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ನೀಡಲು ನಾವು ಉತ್ತಮವಾದ ಯಾವ ಕೆಲಸವನ್ನು ಮಾಡಬೇಕೆನ್ನುವುದು ತಿಳಿಯುತ್ತದೆ ಶುಭ ಕಾರ್ಯಗಳಿಗೆ ಪ್ರೇರಣೆ ಗರುಡ ಪುರಾಣವು ನಮಗೆ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಪ್ರೇರೇಪಿಸುತ್ತದೆ ಸತ್ಕರ್ಮ ಮತ್ತು ದಯೆಯಿಂದ ಮಾತ್ರ ಮೋಕ್ಷ ಮತ್ತು ಮುಕ್ತಿ ದೊರೆಯುತ್ತದೆ ಎಂಬುದು ನಮಗೆ ಅರ್ಥವಾಗುವಂತೆ ಮಾಡುತ್ತದೆ ನರಕಗಳಲ್ಲಿ ನೀಡುವ ಶಿಕ್ಷೆ ಗರುಡ ಪುರಾಣದಲ್ಲಿ ವ್ಯಕ್ತಿಯ ಕರ್ಮಗಳ ಆಧಾರದ ಮೇಲೆ ವಿವಿಧ ನರಕಗಳನ್ನು ಶಿಕ್ಷೆಯಾಗಿ ಹೇಳಲಾಗಿದೆ ಗರುಡ ಪುರಾಣದ ಪ್ರಕಾರ ಯಾವ ವಿಷಯಗಳು ವ್ಯಕ್ತಿಯನ್ನು ಮೋಕ್ಷದ ಕಡೆಗೆ ಕೊಂಡೊಯ್ಯುತ್ತವೆ ಎನ್ನುವುದಕ್ಕೆ ಭಗವಾನ್ ವಿಷ್ಣುವು ಉತ್ತರವನ್ನು ನೀಡಿದ್ದಾರೆ ನಿಗೂಢ ವಿಷಯಗಳ ಬಗ್ಗೆ ಜ್ಞಾನ ಗರುಡ ಪುರಾಣದಲ್ಲಿ ನಮ್ಮ ಜೀವನದ ಬಗ್ಗೆ ಅನೇಕ ನಿಗೂಢ ವಿಷಯಗಳನ್ನು ಹೇಳಲಾಗಿದೆ ಒಬ್ಬ ವ್ಯಕ್ತಿಯು ತಿಳಿದಿರಬೇಕಾದ ಬಗ್ಗೆ ಆತ್ಮಜ್ಞಾನದ ಚರ್ಚೆಯು ಗರುಡ ಪುರಾಣದ ಮುಖ್ಯ ವಿಷಯವಾಗಿದೆ ಗರುಡ ಪುರಾಣದ ಹತ್ತೊಂಬತ್ತು ಸಾವಿರ ಶ್ಲೋಕಗಳಲ್ಲಿ ಜ್ಞಾನ ಧರ್ಮ ನೀತಿ ರಹಸ್ಯ ಪ್ರಾಯೋಗಿಕ ಜೀ ಜೀವನ ಸ್ವಯಂ ಸ್ವರ್ಗ ನರಕ ಮತ್ತು ಇತರ ಲೋಕ ಲೋಕಗಳ ವಿವರಣೆಯು ಗರುಡ ಪುರಾಣದಲ್ಲಿ ಕಂಡುಬರುತ್ತದೆ ಜೀವನ ಸುಂದರವಾಗುವುದು ಇದರಲ್ಲಿ ಭಕ್ತಿ ಜ್ಞಾನ ವೈರಾಗ್ಯ ಪುಣ್ಯ ನಿಸ್ವಾರ್ಥ ಕಾರ್ಯಗಳು ಮಹಿಮೆಯಿಂದ ಶ್ರೀ ಸಾಮಾನ್ಯನ ತ್ಯಾಗ ದಾನ ತಪಸ್ಸು ತೀರ್ಥಯಾತ್ರೆ ಮುಂತಾದ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದರ ಅನೇಕ ವಿಶ್ವಾತ್ಮಕ ಮತ್ತು ಪಾರಮಾರ್ಥಿಕ ಫಲಗಳ ಬಗ್ಗೆ ವಿವರಿಸಲಾಗಿದೆ ಸತ್ತವರು ಮತ್ತು ಅವರ ಕುಟುಂಬದವರು ಈ ಎಲ್ಲ ವಿಷಯಗಳನ್ನು ತಿಳಿದುಕೊಂಡರೆ ಅವರ ಜೀವನವನ್ನು ಸುಂದರಗೊಳಿಸಬಹುದು ಆಯುರ್ವೇದದ ಜ್ಞಾನ ಇದ ಇದಲ್ಲದೆ ಆಯುರ್ವೇದ ನೀತಿಸಾರ ಮೊದಲಾದ ವಿಷಯಗಳ ವಿವರಣೆಯ ಜೊತೆಗೆ ಸತ್ತ ಆತ್ಮದ ಕೊನೆಯ ಸಮಯದಲ್ಲಿ ಮಾಡಬೇಕಾದ ಕಾರ್ಯಗಳನ್ನು ವಿವರವಾಗಿ ವಿವರಿಸಲಾಗಿದೆ ಆತ್ಮಕ್ಕೆ ಮೋಕ್ಷ ಗರುಡ ಪುರಾಣದ ಪಠ್ಯವನ್ನು ಕೇಳುವುದರಿಂದ ಮಾತ್ರ ಮೃತದ ಆತ್ಮವು ಶಾಂತಿಯನ್ನು ಪಡೆಯುತ್ತದೆ ಮತ್ತು ಮೋಕ್ಷದ ಮಾರ್ಗವನ್ನು ತಿಳಿಯುತ್ತದೆ ಎಂದು ಹೇಳಲಾಗಿದೆ ಆತ್ಮವು ತನ್ನೆಲ್ಲ ವೇದನೆಗಳನ್ನು ಮರೆತು ಭಗವಂತನ ಮಾರ್ಗದಲ್ಲಿ ನಡೆದು ಮೋಕ್ಷವನ್ನು ಪಡೆದ ನಂತರ ಪಿತೃಲೋಕಕ್ಕೆ ಹೋಗುತ್ತೆ ಅಥವಾ ಮತ್ತೆ ಮಾನವನಾಗಿ ಜನ್ಮ ಪಡೆಯುತ್ತಾನೆ ಅವನು ಪ್ರೇತಾತ್ಮವಾಗಿ ಅಲೆಯುವ ಅವಶ್ಯಕತೆ ಇರುವುದಿಲ್ಲ ನೋಡಿದ್ರಲ್ಲ ವೀಕ್ಷಕ್ರೆ ಮುಂದಿನ ವೀಡಿಯೋಗಳಲ್ಲಿ ಯಾವ ಯಾವ ಕರ್ಮಗಳಿಗೆ ಯಾವ ಯಾವ ಶಿಕ್ಷೆ ಇರುತ್ತೆ ನಮ್ಮ ತಪ್ಪುಗಳನ್ನು ಹೇಗೆ ಸರಿ ಮಾಡಿಕೊಂಡು ನಾವು ಬದುಕಬೇಕು ಮುಂದಿನ ಮುಕ್ತಿಯನ್ನು ಪಡೆಯೋದಕ್ಕೆ ಸ್ವರ್ಗ ಲೋಕವನ್ನು ಪಡ್ಕೊಳ್ಳೋದಕ್ಕೆ ಯಾವ ರೀತಿ ನಾವು ಬದುಕಬೇಕು ಇದನ್ನೆಲ್ಲ ತಿಳ್ಕೊಳ್ತಾ ಹೋಗೋಣ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು